ಮತ್ತ ಹರ್ನಾಡದವ್ರ ಜೊತೆ ಅಫ್ಜಲ್ಪುರದವ್ರ ಮೇಳ.
ಹಾ ಹೌದು.
ಇವರು ಗುರು ನಾಗೂರು ಲಕ್ಷ್ಮಣ್ಣ.
ಲಕ್ಷ್ಮಣ್ಣ ಏಪ್ಪ.
ಇವರು ಗುರು ನಾಗೂರು ಲಕ್ಷ್ಮಣ್ಣ
ಹ್ಮ್ ಅಂದ್ರವ್ರು.
ಅಂದ್ರವರು.
ಹೌದಾ?
ಪುಣ್ಯಾತ್ಮ, ನಿನಗೊಂದು ಮಾತು ಹೇಳ್ತೀನಿ.
ಹಾ. ಏನ್ ಹೇಳ್ತ್ರಿ ಪುಣ್ಯಾತ್ಮರ್ಗಿ?
ಗುರ್ಲಿಂಗ ಮಾಸ್ತರ್ ಅವ್ರಕ್ಕಿಂತ ನಾಗೂರ್ ಮಾಸ್ತರ್ ಅವರು ದೊಡ್ಡವ್ರು ಅದಾರ,
ಹಾ ಅದಾರ, ದೊಡ್ಡವ್ರ ಅದಾರ.
ಹಿರಿಯರು ಅದಾರ ಅವರು.
ಹೌದು, ಮುತ್ತಾರ.
ಮುನ್ನೂರ ಅರವತ್ತ ಐದು ಮೇಳಿನ ಸರ್ದಾರ ಅಂತ ಹೇಳಿ
ಆಗಿನ ಕಾಲಕ್ಕ
ಅನಿಸ್ಕೊಂಡಾರ ಅವರು.
ಹೌದ.
ದಯವಿಟ್ಟು ನಿನಗೊಂದು ಮಾತು ಹೇಳ್ತೀನಿ ನಾನು.
ಏನ್ ಮಾತ್ರಿ?
ಮನಮಿ ಮದಗೊಂಡ ಅಪ್ಪಾಜಿ ಅವ್ರ ಪಾದ, ಗುರ್ಲಿಂಗ್ ಮಾಸ್ತರ್ ಅವ್ರ ಪಾದ, ಇವ್ರ ಪಾದ ನಿನ್ನ ಮಸ್ತಕದ ಮ್ಯಾಗ ಇಟ್ಕೊಂಡಿ ಇಟ್ಕೊಂಡು ಒಬ್ಬ ದೊಡ್ಡ ಕಲಾವಿದಗ ನಾಗೂರ್ ಲಕ್ಷ್ಮಣ್ಣ ಅಂತೇಳಿ ಕರಿತಂದ್ರ ನೀ ಮಾಸ್ತರ ಹೆಂಗ ಆಗ್ತಿ ನೀನು?
ಹಾ ಪಾದ, ಹೌದು, ಇಟ್ಕೊಂಡೆ. ಹೌದಾ?
ಸಭಾ ಪಂಡಿತರಲ್ಲಿ
ಹೌದಾ?
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದು ಹೌದು. ಹೌದ್ರಿಪ್ಪ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತ ಹಿಂಗ್ ಹೇಳಿದ್ರಲ್ಲ ನಾಗವಣ್ಣ,
ಏನ್ ಹೇಳಿದ್ರಿ ಮಹಾತ್ಮರು?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು. ಇಲ್ಲ ಇಲ್ಲ. ಹಿಂಗೆ ಯಾಕೆ ಹೇಳಿದ್ರಿ ಅವರು?
ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುದಿಲ್ಲ ಅಂತ ಹೇಳ್ಯಾರ ಅವರು.
ಹೌದು ಹೌದು
ಒಂದು ಬಂದ್ರು ಒಂದು ಬರಂಗಿಲ್ಲ ಅಂತ ಹೇಳ್ಯಾರ.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ
ಹಾ ಹಾ. ಏನಾಗತ್ತದ್ರಿ?
ಆ ಪುಣ್ಯತಿಥಿಯ ಸಲುವಾಗಿ ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಿರಿ.
ಹೌದು ಹೌದು
ಅವು ಎರಡೂ ಮೇಳಿನ ಕಾರ್ಯಕ್ರಮ ಹೆಂಗ ಹೊಂಟಾವ ಅಂತಕ್ಕಂಥದ್ದು ಈಗಾಗಲೇ ನಿಮಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು. ಆಯ್ತಿ.
ನಾನು ಸ್ತೋತ್ರ ಮಾಡಿದೆ, ನಮ್ಮ ಸರಿಜೋಡಿ ಕಲಾವಂತರನ್ನು ಸ್ತೋತ್ರ ಮಾಡಿದ್ರು,
ಮಾಡಿದ್ರಲ್ರಿ ಅವ್ರು ಹೆಂಗ ಮಾಡಿದ್ರು?
ಬಹಳ ಚಂದ ಮಾಡಿದ್ರು.
ಹೌದಾ?
ಏನ್ ಮಾಡಿದ್ರು ಅಂತ ಕೇಳಿದ್ರ, ಎಲ್ಲಾ ದೇವರ ಬಗ್ಗೆ ತಗೊಂಡು ಆಮೇಲ ಏನ್ ಮಾಡಿದ್ರ ಅಂತ ಕೇಳಿದ್ರ, ನನ್ನ ಅಜ್ಞಾನದ ಕತ್ತಲೆಯನ್ನ ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರ್ತಕ್ಕಂಥ ಆ ಮನಮಿ ಮದಗೊಂಡ ಅಪ್ಪಾಜಿಯವರ ಪಾದ, ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಅವರ ಪಾದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಅಂತೇಳಿ ಹಿಂಗ ಸ್ತೋತ್ರ ಮಾಡಿದ್ರು.
ಏನ್ ಮಾಡಿದ್ರಿ? ಹೌದು. ಹಾ ಏನ್ರಿ? ಹಾ ಹಾ. ಹೌದು. ಪಾದ ಮಾಡಿದ್ರಲ್ರಿ, ಮಾಡಿದ್ರು.
ಸ್ತೋತ್ರ ಮಾಡಿ ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿ ಸರ್?
ಏನ್ ಮಾತು ಹೇಳಿದ್ರು ಅಂತ ಕೇಳಿದ್ರ, ಇವತ್ತ ಹರ್ನಾಡದವ್ರ ಜೊತೆ ಅಫ್ಜಲ್ಪುರದವ್ರ ಮೇಳ.
ಏನ್ರಿಪ್ಪ? ಹಾ ಹೌದು.
ಇವರು ಗುರು ನಾಗೂರು ಲಕ್ಷ್ಮಣ್ಣ.
ಲಕ್ಷ್ಮಣ್ಣ ಏಪ್ಪ.
ಇವರು ಗುರು ನಾಗೂರು ಲಕ್ಷ್ಮಣ್ಣ
ಹ್ಮ್ ಅಂದ್ರವ್ರು.
ಅಂದ್ರವರು.
ಹೌದಾ?
ಪುಣ್ಯಾತ್ಮ, ನಿನಗೊಂದು ಮಾತು ಹೇಳ್ತೀನಿ.
ಹಾ. ಏನ್ ಹೇಳ್ತ್ರಿ ಪುಣ್ಯಾತ್ಮರ್ಗಿ?
ಗುರ್ಲಿಂಗ ಮಾಸ್ತರ್ ಅವ್ರಕ್ಕಿಂತ ನಾಗೂರ್ ಮಾಸ್ತರ್ ಅವರು ದೊಡ್ಡವ್ರು ಅದಾರ,
ಹಾ ಅದಾರ, ದೊಡ್ಡವ್ರ ಅದಾರ.
ಹಿರಿಯರದಾರ ಅವರು.
ಹೌದು, ಮುತ್ತಾರ
ಮುನ್ನೂರ ಅರವತ್ತ ಐದು ಮೇಲಿನ ಸರ್ದಾರ ಅಂತ ಹೇಳಿ
ಆಗಿನ ಕಾಲಕ್ಕ
ಅನಿಸ್ಕೊಂಡಾರ ಅವರು.
ಹೌದ.
ದಯವಿಟ್ಟು ನಿನಗೊಂದು ಮಾತು ಹೇಳ್ತೀನಿ ನಾನು.
ಏನ್ ಮಾತ್ರಿ?
ಮನಮಿ ಮದಗೊಂಡ ಅಪ್ಪಾಜಿಯವ್ರ ಪಾದ, ಗುರ್ಲಿಂಗ್ ಮಾಸ್ತರ್ ಅವ್ರ ಪಾದ, ಇವ್ರ ಪಾದ ನಿನ್ನ ಮಸ್ತಕದ ಮ್ಯಾಗ ಇಟ್ಕೊಂಡಿ ಇಟ್ಕೊಂಡು ಒಬ್ಬ ದೊಡ್ಡ ಕಲಾವಿದಗ ನಾಗೂರ್ ಲಕ್ಷ್ಮಣ್ಣ ಅಂತೇಳಿ ಕರಿತಂದ್ರ ನೀ ಮಾಸ್ತರ ಹೆಂಗ ಆಗ್ತಿ ನೀನು?
ಹಾ, ಪಾದ, ಹೌದು, ಇಟ್ಕೊಂಡು. ಹೌದಾ? ಹೆಂಗಪ್ಪ ಮಾಸ್ತರ್ ನೀವು?
ಪಾದ ಸ್ಪರ್ಶ ಇದೆ ನಿಮಗ.
ಹಾ,
ಇಲ್ಲ, ಯಾರ್ದಾರೆ ಪಾದ ಸ್ಪರ್ಶ ಆಗಲ್ಲಕ್ ನಾನು ಒಪ್ಕೋತೀನಿ, ಇಲ್ಲ ಅನ್ನೋದಿಲ್ಲ.
ಹೌದಾ?
ನೋಡೋರು ಗುರ್ಲಿಂಗ್ ಮಾಸ್ತರ್ ಅವ್ರಕ್ಕಿಂತ ದೊಡ್ಡವ್ರು ಅದಾರ ಅವ್ರು.
ಹೌದಾ?
ಅಂತವ್ರಿಗೆ ಒಂದು ಏಕವಚನದಾಗ ಮಾತಾಡ್ತೇತಿ ಅಂದ್ರ ನಿಂದು ಧರ್ಮ ಅಲ್ಲ.
ಸುಮ್ಮ ಹೇಳೋದು ಹೆಂಗ್ರಿ?
ಆಚಾರದೊಳಗ ವಿಚಾರದೊಳಗ ಏನೇನು ಹೇಳ್ದಿ ನೀನು ಕರೆ, ಏನ್ ನೀನು ಅದ್ರಾಗ ಇರ್ಬೇಕು, ಅದ್ರಾಗ ಇದ್ದಾಗೆ ಮತ್ತವ್ರಿಗೆ ಹೇಳ್ಬೇಕು ಅಂದ್ರ ಮಂದಿ ಒಪ್ಕೋತಾರ.
ಹೌದು, ಹೇಳಿದ್ರಲ್ರಿ ಲತ್ತಿ ತಿನ್ನೋದು. ಹೌದಾ? ಹೌದ್ ಹೌದು, ಇರಲ್ರಿ.
ಅದ್ರಾಗ ಇರಲ್ಲ ನೀನು, ಅದ್ರಾಗ ಇಲ್ಲನು ನೀನು ಇರ್ಲ.
ಹೌದು, ಮ್ಯಾಲೊಂದ್ ಮ್ಯಾಲೊಂದು ತಳಗೊಂದು.
ಹಂಗ ಮಾಡ್ಲಕ್ ಹೋಗ್ಬೇಡ ದಯವಿಟ್ಟು. ಯಾಕಂತ ಕೇಳಿದ್ರ ನಮಗ ಹೆಮ್ಮೆ ಅದ ಯಾರು?
ಹೌದಾ? ಯಾರೀ?
ಸಾವಿರ ಮೇಲಿನ ಸರ್ದಾರ ಗುರ್ಲಿಂಗ ಮಾಸ್ತರ್ ಅವರು.
ಹೌದ್ ಹೌದು, ಸರ್ದಾರ
ಸಾವಿರ ಮೇಲಿನ ಸರ್ದಾರ ಅಂತೇಳಿ ಬಿರುದು ಬಂದಾದ ಅವರು ತಮ್ಮಾಗಿರ್ತಕ್ಕಂಥ ಓಣ ಮಾಸ್ತರ್ ಅವರು.
ನೀವ್ರಿ.
ನೀವು ಪ್ರವಚನ ಹೇಳ್ತೀರಿ, ಜ್ಞಾನಿಗಳಿದ್ದೀರಿ, ಅನುಭವಿಗಳದಿರಿ, ಆಚಾರದೊಳಗ ವಿಚಾರದೊಳಗ ಅರ್ಥವ್ರದಿರಿ.
ಹೌದು,
ದಯವಿಟ್ಟು ಒಬ್ಬ ದೊಡ್ಡ ಮಾಸ್ತರ್ಗ ಒಬ್ಬ ದೊಡ್ಡ ಮಾಸ್ತರ್ಗ ಅವ್ರ ಮೇಲೆ ಅವ್ರ ಕೈ ಒಳಗೆ ಎಷ್ಟೋ ಮಂದಿ ಕಲ್ತಾರ.
ಹಂಗ ಮಾತಾಡ್ಬೇಡ್ರಿ. ಹಾ ಹಾ
ಕರೆ ಗುರ್ಲಿಂಗ್ ಮಾಸ್ತರ್ ಒಂದು ವಿಷಯದೊಳಗೆ ಹೋಗಿ ಅವ್ರ ಬಲ್ಯಕ್ ಹೋಗಿ ಕೇಳ್ಯಾರ,
ಹಾ, ಹುಲಿ ಹುಲಿಯರ.
ಅವ್ರು ಕಲ್ತಾರ.
ಹೌದು
ಕರೆ ಅಂತ ಅವ್ರ ಕೈಯಾಗ ಕಲ್ತಿರ್ತಕ್ಕಂಥ ಗುರುಗಳಿಗೆ ನೀವು ಏಕವಚನ ಮಾತಾಡ್ತಿರಲ್ಲ, ಇದು ನಿಮ್ಮ ಧರ್ಮ ಅಲ್ಲ.
ಹೌದು ಹೌದು
ಧರ್ಮ ಬಿಟ್ಟು ನಡಿಬೇಡ್ರಿ.
ಹೌದು.
ಧರ್ಮ ಬಿಟ್ಟು ನಡ್ಲಿಕ್ಕತ್ತೀರಿ ಅಂದ ಬಳಕ ನೀವು ಹೆಂಗ ಧರ್ಮ ಬೆಳೆಸೋರಾಗ್ತೀರಿ?
ಹೆಂಗ್ರಿ?
ಸಂಘ ಕಟ್ಕೊಂಡು ಹೇಳ್ತೀರಿ ನೀವು, ಆ ನಾವು ಧರ್ಮ ಬೆಳೆಸ್ಲಿಕತ್ತೀವಿ ಅಂತ ಹೇಳ್ತೀರಿ.
ಹಾ ಹಾ, ಹೌದು
ದಯವಿಟ್ಟು ಮಾಸ್ತರ್ಗೆ ಟಿಂಗಲ್ ಮಾಡಿ ಮಾತಾಡಿ ನೀವು ಧರ್ಮ ಬೆಳೆಸ್ಲಿಕ್ಕೆ ಹೋಗಬೇಡ್ರಿ.
ಹೌದಾ?
ಅದಕ್ಕಿರ್ಲಿ. ಹೆಂಗಂತ ಕೇಳಿದ್ರ, ನಾವು ಸುದ್ದಿದ್ರು ನಮ್ಮ ಮನಿ ಒಳಗಿರ್ತಕ್ಕಂಥವ್ರು ಸುದ್ದಿ ಇರ್ತಾರ, ನಮ್ಮ ಭಾವನು ಸುದ್ದಿ ಇರ್ತದ, ಮನಿನೂ ಸುದ್ದಿ ಇರ್ತದ.
ಹೆಂಗ್ರಿ? ನಮ್ಮ ಹೌದು ಹೌದು ಹೌದು,
ಕರೆ ನಾವೇ ಸುದ್ದಿ ಇರ್ಲಿಲ್ಲ, ನಮ್ಮ ತಲೆಗೆ ಬೇರೆ ಇತ್ತಂದ್ರ ಹೆಂಗ ಆಗ್ತದ ಅಂತ ಕೇಳಿದ್ರ, ಗಂಡ ಹೆಂಡತಿಗೊಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ ಒಬ್ಬನೇ.
ಹಾ ಹಾ, ಹೌದು. ಹೆಂಗ ಅಕ್ಕದ್ರಿ? ಒಬ್ಬನೇ. ಹೌದ್
ಆ ಮಗ ಹುಟ್ಟದ ಕೂಲಿನ ತಂದಿದ್ದವ ತೀರ್ಕೊಂಡ.
ಹೌದ್,
ತಾಯಿ ಆಜ್ಞೆದಾಗ ಮಗ ಬೆಳಿಲಿಕ್ಕತ್ತ ತಾಯಿ ಮಗನಿಗೆ ಸಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು.
ಮಾಡಿಸುದಳು ಮಾಸ್ತರ್ ನೌಕರಿ.
ಯಾ ನೌಕರಿ ಮಾಡಿಸಿದಳು? ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದ್.
ಮಾಸ್ತರ್ ನೌಕರಿ ಮಾಡ್ತಿದ್ದ ಮಗ ತಾಯಿಗೆ ವಯಸ್ಸಾಗಿತ್ತು. ತಾಯಿ ವಿಚಾರ ಮಾಡ್ತಾಳ, ನನಗಂತೂ ವಯಸ್ಸಾಗ್ಯದ, ನನ್ನ ಮಗನಿಗೆ ಮಾಸ್ತರ್ ನೌಕರಿ ಆಗ್ಯದ, ಒಂದು ಹೆಣ್ಣು ತೆಗೆದು ನನ್ನ ಮಗನಿಗೆ ಜೋಡ್ ಮಾಡ್ದಂದ್ರ ನನ್ನ ಭಾರ ಇಳ್ದಂಗ ಆಗ್ತದ, ಮನ್ಯಾಗ ನನಗ್ ನೋಡ್ಲಿಕ್ಕೆ ಒಬ್ಬಾಕಿ ಸೊಸಿ ಬಂದಂಗ ಆಗ್ತದ ಅಂತ ಹೇಳಿ ಆ ತಾಯಿ ಇದ್ದಕ್ಕೆ ಮಗನಿಗೆ ಲಗ್ನ ಮಾಡಿದಳು.
ಏನ್ ವಿಚಾರ್ರಿ ಆಗ್ಯದ ಹೇಳಿ. ಲಗ್ನ ಮಾಡಿದಳ ಕನ್ಯಾ ತೆಗೆದು.
ಲಗ್ ಕನ್ಯಾ ತೆಗೆದು ಲಗ್ನ ಮಾಡಿದ್ರು.
ಹೌದು.
ಸೊಸಿ ನಡ್ಲಿಕ್ ಮನೆಗೆ ಬಂದಳು ಬಂದಳು ಬಂದು ಒಂದು ಹೊಸ್ತಲದಾಗ ಕಾಲ ಒಳಗಿಟ್ಲು, ಒಂದು ಕಾಲ ಹೊರಗಿತ್ತು.
ಬಂದಳು. ಹಾ ಹಾ. ಇತ್ತು.
ಒಂದು ಕಾಲ ಒಳಗಿಟ್ಲು, ಒಂದು ಕಾಲ ಹೊರಗಿತ್ತು.
ಹಾ ಹಾ ಹಾ.
ಆ ಸೊಸಿ ಇದ್ದಕ್ಕೆ ಮನ್ಯಾಗ ಹಿಂಗ ಹಿಂಗ ನೋಡಿದಳು
ನೋಡಿ ಹಣಿಕಾಕಿ ನೋಡಿ.
ನೋಡಿದಳು ನೋಡಿದ ಕೂಡಲೇನೆ ಆ ಮಾವನ ಫೋಟೋ ಗುಂಟಕ್ಕಿತ್ತು.
ಹಾ.
ಆ ಫೋಟೋಕ್ಕೊಂದು ಹಾರ ಹಾಕಿದ್ರು.
ಹೌದಾ?
ತಿಳ್ಕೊಂಡ್ಳು ಸೊಸಿ, ನಮ್ಮ ಮಾವ ಹೋಗ್ಯಾನಂತ ತಿಳ್ಕೊಂಡ್ಳು ಆಕಿ.
ಏನಂತ? ಬ್ಯಾಕ್ ಹೋಗ್ಯಾನ ಮಾವಿದ್ದವ.
ಹಾ, ಹೋಗ್ಯಾನ ತಿಳ್ಕೊಂಡ್ಳು.
ಹೌದಾ?
ಅದೇ ಮಾವನ ಫೋಟೋದ ತೆಳಗ ಅತ್ತಿ ಕುರ್ಚಿ ಹಾಕೊಂಡು ಕಾಲ ಮ್ಯಾಗ ಕಾಲು ಹಾಕೊಂಡು ಕೂತಿದಳು ಕೂತಿದಳು.
ಹೌದಾ?
ಸೊಸಿ ವಿಚಾರ ಮಾಡ್ತಾಳ, ಆ ನಮ್ಮ ಮಾವನ ಫೋಟೋದ ಮಗಲಾಗ ನಮ್ಮ ಅತ್ತಿ ಫೋಟೋ ಒಂದ್ ಇದ್ದಿತ್ತಂದ್ರ ಭಾರಿ ಆಗ್ತದ ಅಂದಳು ಆಕಿ.
ಏನ್ ವಿಚಾರ ಮಾಡಲು ಶಶಿ? ಬಾಳ ಚಂದ ಆಗ್ತಿತ್ತಂದ್ರೇನ್ರಿ?
ಹಾ, ನಮ್ಮ ಮಾವನ ಫೋಟೋದ ಮಗಲಕ್ಕ ನಮ್ಮ ಅತ್ತಿ ಫೋಟೋ ಇದ್ದ ಒಂದು ಇತ್ತಂದ್ರ ಭಾರಿ ಆಗ್ತಿತ್ತು ಹೇಳಿ, ಯಾವಾಗ ಮುದುಕಿ ಸಾಯ್ತದ, ಯಾವಾಗ ನಾ ಕೈ ಕಾಲು ಬಿಚ್ಚಿ ಮನ್ಯಾಗ ಆಡ್ಲಿ, ಯಾವಾಗ ನಾ ಮಾರಾಣಿ ಹಂಗ ಓಡಾಡ್ಲಿ, ನನಗೆ ಹೇಳಾರ್ದಾರು ಕೇಳಾರ್ದಾರಂಗ ನಾ ಹೆಂಗ ತಿರ್ಗಾಡ್ಲಿ, ಯಾವಾಗ ತಿರ್ಗಾಡ್ಲಿ ಅಂತ ಹೇಳಿ ಎರಡು ಕಾಲಿಟ್ಟು ಸೊಸಿ ಮನ್ಯಾಗ ಬಂದ್ರು.
ಹಾ ಹಾ. ಹೌದು. ಹೇಳಿ.
ಆ ಮುದುಕಿಗೆ ವಯಸ್ಸಾಗಿತ್ತವ, ಒಂದ್ ಚರಿಗೆ ನೀರು ತಗೊಂಡು ಬಂದ್ರ ನೀರು ಕೊಡ್ತಿದ್ದಿಲ್ಲ.
ಹೌದಾ? ಯಾವ? ಹೌದಾ?
ಅವ್ವ ಒಂದ್ ಕಪ್ ಚಾ ತಗೊಂಡು ಬಂದ್ರ ಚಾ ಕೊಡ್ತಿದ್ದಿಲ್ಲ.
ಹಾ. ಶಶಿ.
ಸಸಿ ಏನು ಕೇಳಿದ್ರು ಕೊಡ್ತಿದ್ದಿಲ್ಲ.
ಹೌದಾ? ಹಾ ಹಾ.
ಅವಾಗ ಅತ್ತಿದ್ದಾಕಿ ತಿಳ್ಕೊತಾಳ, ಇನ್ನ ನನ್ನ ಸೊಸಿಗೆ ಇನ್ನ ಸಾಣದೈತಿ, ಇನ್ನ ಅನುಭವ ಬಂದಿಲ್ಲ, ಬುದ್ಧಿ ಬಂದಿಲ್ಲ, ಖರೆ ಈಗ ಸ ಹೊಸದಾಗಿ ನಡ್ಲಿಕ್ಕೆ ಬಂದಾಳ, ಮುಂದೆ ಶಾಣೆ ಆದಿತ್ತ ಅಂತ ಹೇಳಿ ಒಂದು ತಿಂಗಳು, ಎರಡು ತಿಂಗಳ, ಆರು ತಿಂಗಳು ಹೋಯ್ತು, ಸೊಸಿ ಚೇಂಜಿ ಆಗ್ಲಿಲ್ಲ.
ಏನಂತ? ಸಣ್ಣದೈತಿ, ಈಗೇ ಬಂದದ. ಹೌದು. ಹೇಳಿ. ಆಯ್ತು. ಆಲಿಲ್ರಿಪ್ಪ.
ಅತ್ತಿ ಮಾತೆ ಕೇಳಲಿಲ್ಲ.
ಕೇಳಿಲ್ಲದು.
ಖರೆ ಕೇಳಕ್ಕಿದ್ರು ಅಂದ್ರೆ ಕೇಳ್ತಿದ್ರು, ಖರೆ ಆಕಿನ ಮನಸ್ಸಿನಾಗೆ ಬ್ಯಾರೆ ಅವ, ಮುದುಕ್ ಸಾಯ್ಬೇಕು, ನಾ ಮನ್ಯಾಗ ನಾನು ಮಹಾರಾಣಿ ಹಂಗ ತಿರ್ಗಾಡಬೇಕು ಅಂತ ಹೇಳಿ ಆಕಿನ ಮನಸ್ಸಿನಾಗಿತ್ತು.
ಕೇಳ್ತಿದ್ರು. ಬೇರೆ ಐತಿ, ಸಾಯ್ಬೇಕ್ ಮೇಲ. ಹಾ ಹಾ. ಹೌದು.
ಅವಾಗ ಆತಿದ್ದಕ್ಕೆ ಒಂದ್ ದಿವಸ ಕರೆದಳು.
ಕರೆದು ಏನ್ ಹೇಳೋಡ್ರಿ?
ಕರೆದು ಹೇಳ್ತಾಳ, ಸೊಸಿ ಇಲ್ಲಿ ಬಾ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಆರು ತಿಂಗಳು ಹೋಯ್ತು, ಒಂದು ದಿವಸನ ಒಂದ್ ಚರಿಗೆ ನೀರು ಕೊಡ್ಲಿಲ್ಲ, ಒಂದು ಕಪ್ ಚಾ ಕೊಡ್ಲಿಲ್ಲ.
ಏನಂತ? ಶಶಿ ಬಾ. ಹೌದ್ ಹೌದ್. ಕೊಂಡಿಲ್ಲ.
ಈ ಮನ್ಯಾಗ ನಡಿಬೇಕನ್ನೋದು ಮನಸ್ಸಾಯ್ತು ಇಲ್ಲ?
ಏನು? ಹಾ ಹಾ.
ಕರೆ ಈ ಮನ್ಯಾಗ ನಾ ಹೇಳ್ದಂಗ ಕೇಳಿದ್ರೆ ಈ ಮನ್ಯಾಗಿರು, ನಾ ಹೇಳಿದ ಕೇಳಂದ್ರ ಸೀದಾ ನಿನ್ನ ತವ್ರ ಮನೆಗೆ ಹೋಗಿಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು.
ಇಲ್ಕಾರ. ಹೌದಾ? ಆಗ್ತಿದ್ದ ಕೇಳಿದಳು.
ಹೇಳಿದ್ರು.
ಹೌದ್
ಬ್ಯಾರೆ ಲಗ್ನ ಅಂದ ಕೂಡಲೇನೆ ಆಕಿಗೆ ದುಃಖ ಆಗ್ಲಕತ್ತು, ದುಃಖ ಆಗಲ್ಕತ್ತು, ದುಃಖ ಆಗಲ್ಕತ್ತು.
ಹೌದ್ ಹೌದ್. ಏನಂತ?
ಅಲ್ಲಿಂದ ಅಳ್ಕೋತ ತನ್ನ ತವ್ರ ಮನೆಗೆ ಬಂದ್ರು.
ಹೌದಾ?
ತವ್ರ ಮನೆಗೆ ಬಂದ್ರು. ತವ್ರ ಮನೆಗೆ ಬಂದು ತಂದಿ ತೆಕ್ಕಿಗೆ ಬಿದ್ದಳ್ಳಕತ್ತಳು. ತಂದಿದ್ದ ಡಾಕ್ಟರ್ ಇದ್ದ, ಅವರು ಡಾಕ್ಟರ್ ಇದ್ದ.
ಡಾಕ್ಟ್ರಿ ಅವ್ರನು. ಹೌದ್.
ಅವಾಗ ಮಗಳತ್ತಾಳ, ಯಪ್ಪ
ಏನಂತ್ರಿ?
ಯಪ್ಪ.
ನಮ್ಮ ಅತ್ತಿದ್ದಕ್ಕೆ ನನಗೆ ಜೀವ ತಿಲ್ಲಕತ್ತಾಳ.
ಹೌದಾ?
ಏನ್ ಅಂದಾಳ ಅಂತ ಕೇಳಿದ್ರ, ಆ ಮುದುಕಿ ಹೇಳಿದ ಕೇಳಂಗಿತ್ತಂದ್ರೆ ಆ ಮನ್ಯಾಗಿರುವ ಅಂತ ಹೇಳ.
ಏನಂದಳ? ಹೌದಾ?
ಆ ಮುದುಕಿ ಹೇಳಿದ ಕೇಳಂದ್ರ ಸೀದಾ ನನ್ನ ತವ್ರ ಮನಿಗೆ ಹೋಗತ್ ಹೇಳ. ನನ್ನ ಗಂಡಗ ಒಂದು ಬ್ಯಾರೆ ಲಗ್ನ ಮಾಡ್ತೀನಿ ಅಂದಾಳ.
ಅದಕ್ಕೇನತ್ತ?
ಯಪ್ಪ ನೀ ಡಾಕ್ಟರ್ ಇದ್ದಿದಿ, ನಮ್ಮ ಅತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು, ಆ ಸಯ್ಯ ಇಂಜೆಕ್ಷನ್ ನಮ್ಮ ಅತ್ತಿಗೆ ಮಾಡ್ತೀನಿ ಅಂದಳು.
ಹೌದು. ಅಬಾ ಬಾ ಬಾ, ಸಸಿ ಎಷ್ಟು ಹುಷಾರದವ್ರಪ್ಪ.
ಸಯ್ಯ ಇಂಜೆಕ್ಷನ್ ಮಾಡ್ತೀನಿ ಅಂದ ಕೂಡಲೇನೆ ಅವನು ತಂದೆ ಶಾಣೆ ಇದ್ದ.
ಹೌದು. ಶಾಣೆ ಇದ್ದ.
ಖರೆ ನನ್ನ ಮಗಳ ಮನಸ್ಸಿನಾಗ ಬ್ಯಾರೇನೆ ಮೂಡ್ಯಾದ.
ಡಾಕ್ಟರ್ ಇದನ್ನ ಅವನು.
ಹಾ, ಬದಲು ಮಾಡ್ಬೇಕು, ಚೇಂಜ್ ಮಾಡ್ಬೇಕಂತ ಹೇಳಿ ತಂದಿದ್ದ ಹೇಳ್ತಾನ, ಯವ್ವ ನಾ ಒಂದೇ ಇಂಜೆಕ್ಷನ್ ಕೊಟ್ಟಂದ್ರ ನಾಳೆಗೆ ಮುದುಕಿ ಒಂದೇ ದಿನದಾಗ ಸಾಯ್ತದ.
ಹೌದಾ? ಹೇಳಿ. ಏನಂತ? ಯಾವ ನಿನ್ನ ಮೇಲೆ ಬರ್ತದ ಹೊರ್ಲಿ.
ನಿನ್ನ ಮ್ಯಾಲ ಬರಬಹುದು, ನನ್ನ ಮ್ಯಾಲೂ ಬರಬಹುದು, ಖರೆ ನಾಳೆಗೆ ನಮ್ಮ ಜೈಲು ಶಿಕ್ಷೆ ಆದ್ರೂ ಆಗಬಹುದು.
ಹೌದ್. ಹೌದ್.
ಖರೆ ಹಂಗ ಮಾಡೋದು ಬೇಡ.
ಹೆಂಗ ಮಾಡೋಣ?
ಹೆಂಗ ಮಾಡೋಣ ಅಂತ ಕೇಳಿದ್ರ, ಮೂವತ್ತು ಗೋಳಿ ಕೊಡ್ತೀನಿ, ದಿನ ಒಂದು ಮುದುಕಿ ಮಲ್ಕೋ ಟೈಮ್ನ್ಯಾಗ ಹಾಲಾಗ ಹಾಕಿ ಮುದುಕಿ ಕುಡಿಸಿ ಮಲಗಿಸು, ಮುದುಕಿ ಸಾಯ್ತದ ಅಂತ ಹೇಳದ.
ಹೌದ್. ಹಾ ಹಾ.
ಸಣ್ಣಾಗಿ ಸಾಯ್ತದ ಅಂತ ಹೇಳದ, ಸಣ್ಣಾಗಿ ಸಾಯ್ತದ ಅಂತ ಹೇಳದ.
ಹೌದ್ ಹೌದ್. ಮಕ್ ದಿನ ದಿನ.
ಆ ಇನ್ನೊಂದು ಮಾತು ಹೇಳ್ತಾನ, ಯಾವ ಮುದುಕಿ ದಾವಡ್ ಸಾಯ್ಬೇಕಂದ್ರ ಏನ್ ಮಾಡ್ಬೇಕಂತ ಕೇಳಿದ್ರ, ಮುದುಕಿ ಎಲ್ಲಿ ಕುಂದಿರ್ತದ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಏನಂತ? ಯಾವ? ಹಾ. ಏನ್ರಿ? ಒಟ್ಟ
ಆ ಮುದುಕಿ ಮಲ್ಕೋ ಟೈಮ್ನ್ಯಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ ಸಾಯ್ತದ ಅಂತ ಹೇಳ್ದ.
ಒಟ್ಟ ಮುದುಕಿ ವ್ಯವಸ್ಥೆ ಮಾಡ್ಬೇಕು ನೀ.
ಮುದುಕಿಗೆ ಅತ್ತಿ ತರ ನೋಡ್ಕೋಬೇಡ, ತಾಯಿ ತರ ನೋಡ್ಕೊಂಡಿ ಮುದುಕಿ ದೌಡು ಸಾಯ್ತದ.
ತಾಯಿ ತರ. ಹಾ. ಹೌದಾ?
ಆಮೇಲೆ ನೀ ಹೆಂಗಾದ್ರೂ ಇರ್ಬೋದು ಅಂತ ಹೇಳ್ದ.
ಹೌದ್ ಹೌದ್.
ಯಪ್ಪ ಆ ಮುದುಕಿ ದೌಡು ಸಾಯ್ಬೇಕು, ನಾ ಅದಕ್ಕಿಂತ ಹೆಚ್ಚಿಗೆ ವ್ಯವಸ್ಥೆ ಮಾಡ್ತೀನಿ, ತಾಯಿಕ್ಕಿಂತ ಹೆಚ್ಚಿನ ರೀತಿ ಒಳಗ್ ನೋಡ್ಕೋತೀನಿ ಅಂದಳು.
ಯಪ್ಪ. ಹೌದ್ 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 ಹೌದ್.
ಮನೆಗೆ ಬಂದಳು, ತಾಯಿಕ್ಕಿಂತ ಹೆಚ್ಚಿನ ರೀತಿ ಒಳಗ್ ನೋಡ್ಕೊಳಕತ್ತಳು.
ಅತ್ತಿ ಚಾ ತೋರಿ, ಹಾಲು ತೋರಿ,
ನಾಷ್ಟ ತಗೋರಿ, ನೀರ್ ತಗೋರಿ, ಎಲ್ಲಿ ಕುಂದಿರ್ತಾಳ ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಭಾರಿ ನಡೀತು.
ಕಾಲು ಒತ್ತುದು.
ಹಾ, ಕಾಲು ಹೊತ್ತದ ಹಿಂಗ ಭಾರಿ ವ್ಯವಸ್ಥೆ ನಡೀತು. ಮುದುಕಿ ಮನಸ್ಸು ಚೇಂಜ್ ಆಯ್ತು, ಚೇಂಜ್ ಆಯ್ತು.
ಹಾ ಹಾ. ಹೆಂಗ?
ನನ್ನ ಸೊಸಿನ ಶಾಡೆ ಆಯ್ತು, ಇನ್ ನಂದು ಸಂಸಾರ ಸುದ್ದ ನಡೀತೈತೆ ಹೇಳಿ ಹತ್ತು ದಿವಸ ಆದ ಕೂಡಲೇ ಮುದುಕಿ ತಿಜೋರಿ ಕಡೆಗೆ ಹೋಗಿ ಆ ತಿಜೋರಿ ಒಳಗಿರ್ತಕ್ಕಂಥ ಎಲ್ಲಾ ರೇಷ್ಮೆ ಸೀರೆ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟಳು.
ಹೌದು. ಹೌದು. ಅವ್ವ.
ಕೊಟ್ಟು ಹೇಳ್ತಾಳ, ಸೊಸಿ ನನಗ ವಯಸ್ಸಾಗ್ಯದ, ನಾ ಸೀರೆಯರು ಉಟ್ಕೊಂಡು ಎಲ್ಲಿ ಹೋಗ್ಬೇಕದಿ ನಾನು, ನೀ ಸಣ್ಣಕ್ಕೆದಿ, ಎಲ್ಲಾರೆ ಹೋದೆ ಅಂದ್ರ ಬಂದೆ ಅಂದ್ರ ಈ ರೇಷ್ಮೆ ಸೀರೆ ಉಟ್ಕೊಂಡು ಹೋಗು ಅಂತೇಳಿ ಸೊಸಿ ಕೈಯ ಕೊಟ್ಟು ಕೂಡ್ಲೇನೆ ಸೊಸಿ ಮನಸ್ಸನ್ನು ಸ್ವಲ್ಪ ಫರಾಕ್ ಆಯ್ತು, ಸ್ವಲ್ಪ ಚೇಂಜ್ ಆಯ್ತು.
ಹಾ. ಏನಂತ? ಹಾ. ಹೌದಾ? ಎಲ್ಲಿ ಇಲ್ಲ. ಹಾ. ಚೇಂಜ್ ಆಯ್ತು. ಹೌದು.
ಹಂಗೆ ವ್ಯವಸ್ಥೆ ನಡೀತು.
ನಡೀತು.
ಮತ್ತ ಹತ್ತು ದಿವಸ ಆಯ್ತು, ಇಪ್ಪತ್ತು ದಿವಸ ಆಯ್ತು.
ಹೌದು.
ಅತ್ತಿದ್ದಕ್ಕೆ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ಬೆಳ್ಳಿ ಬಂಗಾರ ಏನು ಸಾಮಾನ್ಯ ಇರ್ತಾವ, ಅಜ್ಜಿ ಟಿಕ್ಕೆ, ಗೆಜ್ಜೆ ಟಿಕ್ಕೆ, ಬೋರ್ಮಾಳ ಎಲ್ಲ ಹುಟ್ಟು ತಗೊಂಡ್ ಮುಂದೆ ಸೊಸಿ ಕೈಯ ಕೊಟ್ಟಳು.
ಹಾ ಇವೆಲ್ಲ ನನ್ನ ಅದಾವ.
ಎಲ್ಲ ನನ್ನೂನೇ ಅದಾವ.
ಹೌದು.
ಸೊಸಿ ಮುದ್ದ ತಗೋ, ಕರೆ ನಾ ಸಣ್ಣಕ್ಕೆಲ್ಲ ನನಗೆ ವಯಸ್ಸಾಗ್ಯದ,
ಹಾ. ಇವತ್ತು ಇಲ್ಲಿ ನಾಳೆಗೆ ಮಣ್ಣಾಗ.
ಇವತ್ತು ಇಲ್ಲಿ ನಾಳೆಗೆ ನಾ ಕುಣ್ಯಾಗ, ಕರೆ ಇವರ್ ಹಾಕೊಂಡು ನಾ ಎಲ್ಲಿ ತಿರುಗಾಡಿ, ಎಲ್ಲಿ ನೀ ಸಣ್ಣಕ್ಕೆದಿ, ಎಲ್ಲಾರ ಹೋಗಕ್ಕದಿ ಬರಕದಿ, ಎಲ್ಲಾರ ಹೋದೆ ಅಂದ್ರ ಇವೆಲ್ಲ ಬಂಗಾರ ಬೆಳ್ಳಿ ಹಾಕೊಂಡು ಹೋಗಳು ಹೋಗತ್ತೇಳಿ ಆ ಸೊಸಿ ಕೈ ಕೊಟ್ಟುಕೊಳ್ಳಿನಿ.
ಹೌದಾ? ಹೌದು. ಹೌದು.
ಸೊಸಿ ಮನಸ್ಸು ಅರ್ಧ ಫರಾಕಾಯ್ತು. ಸೊಸಿ ಸಣ್ಣಾಗಿ ಮನಸ್ಸಿನಾಗ ಮರಗಲ್ಕತ್ತಳು.
ಏನಂತ ಮರಗುತ್ತಾರ್ರಿ?
ರೇಷ್ಮೆ ಸೀರೆ ಕೊಟ್ಟಳು, ಬೋರ್ಮಾಳ ಕೊಟ್ಳು, ವಜ್ಜಿ ಟೀಕೆ ಗೆಜ್ಜಿ ಟೀಕೆ ಎಲ್ಲಾ ಬಂಗಾರ ಬೆಳ್ಳಿ ನಮ್ಮ ಅತ್ತಿದ್ದಕ್ಕೆ ನನ್ನ ಕೈಯ ಕೊಟ್ಳು.
ಹೌದು.
ಅಂತ ಅತ್ತಿಗೆ ನಾ ಕೊಲ್ಲಕತ್ತೀನಿ, ಹೆಂಗ್ ಮಾಡ್ಲಿ ನಾನು ಪಾಪ ಗುರಿ ಆಗ್ತೀನಿ ಅಂತ ಹೇಳಿ ಸಣ್ಣಾಗಿ ಮರಗಲ್ಕತ್ತಳು.
ಹಾ. ಹೌದಾ? ಹೌದು.
ಹಿಂಗ ಒಂಬತ್ತು ದಿವಸ ಹೋಯ್ತು, ಇಪ್ಪತ್ತೊಂಬತ್ತು ದಿವಸ ಹೋಯ್ತು, ಮುದುಕಿ ಸಾಯೋದು ಒಂದೇ ದಿವಸ ಉಳಿತು.
ಹೌದಾ?
ಅವಾಗ ತಿಂಗಳಿಗೆ ಒಂದೇ ದಿವಸ ಉಳಿತು.
ಹೌದು.
ಅವಾಗ ಅತ್ತಿದ್ದಕ್ಕೆ ಏನ್ ಮಾಡಿದ್ರು ಅಂತ ಕೇಳಿದ್ರ, ತನ್ನ ಆಸ್ತಿ ಪತ್ರ ಎಲ್ಲ ಸೊಸಿ ಹೆಸರಿಗೆ ಮಾಡ್ತ ಮುದುಕಿ.
ಏನ್ರಿ? ಹೌದಾ?
ಎಲ್ಲ ಒಟ್ಟು ಎಲ್ಲ ಆಸ್ತಿ ಎಲ್ಲ ಸೊಸಿ ಹೆಸರಿಗೆ ಮಾಡಿ ಆ ಸೊಸಿ ಕೈಯಾಗ ಕೊಟ್ಟು ಸೊಸಿಗೆ ಹೇಳ್ತಾಳ ಆತಿದ್ದಕ್ಕಿ, ಸೊಸಿ ಮುದ್ದ ಇವತ್ತು ಇಲ್ಲಿ ನಾಳೆಗೆ ನಾ ಕುಣ್ಯಾಗ, ಕರೆ ಆಸ್ತಿ ಇರುತ್ತ ನನ್ನ ಹೆಸರಿಗೆ ಇಟ್ಟು ನಾ ಏನ್ ಮಾಡ್ಲಿ, ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಮಾಡೀನಿ, ಒಂದು ಮೊಮ್ಮಗನಿಗೆ ಹಣದ ಕೊಡು, ಒಂದು ನಾ ಮೂಲ್ಯಾಗ ಆಡಿಸ್ಗೊತ್ತು ಕುಂದಿರ್ತೀನಿ ಅಂದ ಕೂಡಲೇನೆ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತೆಳಗ್ ಬೀಳಕತ್ತು.
ಏನಂತ ಹೇಳೋಡ್ರಿ? ಹಾ. ಕುಣ್ಯಾಗ. ಹೌದು. ಹೌದಾ?
ನಮ್ಮ ಅತ್ತಿ ಎಷ್ಟು ಒಳ್ಳೆಕೆದಾಳ, ನಾನೇ ತಪ್ಪು ತಿಳ್ಕೊಂಡಿದ್ದ.
ಹೌದು. ಹೌದಾ?
ಇಂಥ ಕಾಲದೊಳಗ ವಯಸ್ಸಾಗಿ ಟೈಮ್ದೊಳಗ ನಾ ವ್ಯವಸ್ಥೆನ ಮಾಡಿಲ್ಲ, ಅದಕ್ಕೆಲ್ಲ ನಮ್ಮ ಅತ್ತೆ ನನಗೆ ಸಿಟ್ಟಾಗಿ ಒಂದೇ ಮಾತಂದಿದ್ರು.
ಹೌದು.
ಕರೆ ನಾ ಈ ತರ ನೋಡ್ಕೊಂಡು ಕೂಡಲೇನೆ ನಮ್ಮ ಅತ್ತೆ ನನ್ನ ತಾಯಿಕಿಂತ ಹೆಚ್ಚಿನಕ್ಕೆ ಆದ್ರಲ್ಲ, ಮಗಳ ತರ ನೋಡ್ಕೊಳಕತ್ರಲ್ಲ.
ಮಗಳ ತರ ನೋಡ್ಕೋಕತ್ತಾಳ.
ರೇಷ್ಮೆ ಸೀರೆ ಕೊಟ್ರು, ಬಂಗಾರ ಬೆಳ್ಳಿ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಮಾಡ್ಕೊಂಡ್ರು. ಇಂಥ ಅತ್ತಿ ಸತ್ರ ಅಂದ್ರ ನಾ ಇದ್ದರೆ ಏನು ಮಾಡ್ಲಿ ಅಂತೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡ್ದಳು.
ಪಕಾಟಿ ಎಲ್ಲಿಗೆ ಬಂದಳು?
ಸೀದಾ ಓಡ್ಕೋತ ಓಡ್ಕೋತ ತವ್ರ ಮನೆಗೆ ಬಂದಳು. ಮತ್ತ ತಂದಿ ತೆಕ್ಕಿಗೆ ಬಿದ್ದು ಅಳಕತ್ತಳು.
ಏನಂತ ಅಳಕೋತ್ರಿ?
ಅವಾಗ ತಂದಿಗೆ ತಂದಿಗೆ ಅಳ್ಳಕತ್ಕೊಳ್ಳಿನ ತಂದೆ ತಾನ, ಯವ್ವ ಯಾಕೆ ಅಳ್ಳಕತ್ತಿದಿ, ಒಂದೇ ದಿನದಾಗ ಮುದುಕಿ ಸಾಯ್ತದ, ಖುಷಿದಾಗಿರ್ಬೇಕು, ನೀ ಅಳಬೇಡ ಅಂತ ಹೇಳ್ದ.
ಏನಂತ? ಹಾ. ಖುಷಿದಾಗಿರ್ಬೇಕು ನೀ. ಹೌದ್.
ಅವಾಗ ಮಗಳಿದ್ದ ಕೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯ್ಬೇಡ ಅಂತ ಹೇಳಕತ್ತಳು.
ಏನಂತ್ರಿ? ಹೌದು, ಏನ್ರಿ ಮಾಡಿ ಒಟ್ಟು ನಮ್ಮ ಮತ್ತೆ ಸಾಯ್ಬಾರ್ದು.
ಸಾಯ್ಬೇಡ್ದು ಕರೆ ನಮ್ಮ ಅತ್ತಿ ಸತ್ತ ಅಂದ್ರೆ ಇದೇ ಮನ್ಯಾಗ ನಾ ಉರ್ಲ್ ಹಾಕೊಂಡು ಸಾಯ್ತೀನಲ್ಲಕತ್ತಳು ಮಗಳು.
ಹೌದು. ಅಬ್ಬಾ ಪೂರ ಫರಕ್ ಆಯ್ತು.
ಬಹಳ ಪರಾಕಾಯ್ತು, ಸಾಯ ಪರಿಸ್ಥಿತಿಗೆ ಬಂತು.
ಹೌದ್. ಹೌದಾ?
ಅವಾಗ ಸೊಸಿಗೆ ಮಗಳಿಗೆ ಹೇಳ್ತಾನ ಆಪಿದ್ದವ, ಯವ್ವ ಹ್ಯಾಂಗ ಮಾಡೋದು, ಒಂದೇ ಗೋಳಿ ನುಗ್ಗುತ್ತ ಮುದುಕಿ ಸಾಯ್ತದ, ಆ ಮುದುಕಿ ಸಾಯೋದು ಒಂದೇ ದಿವಸ ಉಳ್ದದ, ಹೆಂಗ ಮಾಡಲಿ ಅಂದ ಕೂಡಲೇ ಅವಾಗ ಮಗಳಿದ್ದ ಕೇಳ್ತಾಳ, ಯಪ್ಪ ನಮ್ಮ ಅತ್ತಿದ್ದಕ್ಕೆ ಸಾಯದ್ರ ಈ ಕಣ್ಣಿಲೆ ನೋಡಂಗಿಲ್ಲ, ನಮ್ಮ ಅತ್ತಿಕ್ಕಿಂತ ಮೊದಲು ನಾನೇ ಸಾಯ್ತೀನಿ, ತಾ ಹಗ್ಗಲಕತ್ತಳು ಮಗಳು.
ಏನಂತ್ರಿ? ಹಾ. ಏನಂತಾಳ ಮಗಳು? ಯಪ್ಪ. ಹೌದಾ?
ಅವಾಗ ತಂದಿದ್ದವ ತಾನ, ಯವ್ವ ನಿನಗೆ ಹಗ್ಗನು ಕೊಡಂಗಿಲ್ಲ, ನಿಮ್ಮ ಮತ್ತನು ಸೈಯಲ್ಲ, ನೀನು ಸೈಬೇಡಲ್ಲಕತ್ತ.
ಏನಂತ್ರಿ? ಹೌದ್ ಹೌದ್.
ಹೆಂಗಪ್ಪ?
ಹೆಂಗ?
ಇಪ್ಪತ್ತೊಂಬತ್ತು ದಿವಸ ಆಗ್ಯದ, ಒಂದೇ ಗೋಳಿ ನುಂಗುತ್ತಂದ್ರ ಮುದುಕಿ ಸಾಯ್ತದ, ಹೆಂಗ ಸಾಯಲ್ಲಕತ್ತಿದಪ್ಪ ಅಂದ್ಕೊಳ್ಳಿ. ಅವಾಗ ತಂದಿದ್ದ ಹೇಳ್ತಾನ, ಅಪ್ಪಿದ್ದ ಹೇಳ್ತಾನ, ಯವ್ವ ನಿಮ್ಮ ಅತ್ತಿಗೆ ನಾ ಸಯ್ಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿನಂದತ್ತ.
ಏನಂತ್ರಿ? ಹಾ ನಿಧಿ ಬರ ಗೋಲಿ ಕೊಟ್ಟಿದ್ದವು.
ಟಾಣಿಕ್ ಗೋಳಿ ಕೊಟ್ಟಿನಂದತ್ತ.
ಹೌದು.
ಯಾಕೆ ಕೊಟ್ಟಿನ ಅಂತ ಕೇಳಿದ್ರ, ನೀ ಮೊದಲ ಚೇಂಜ್ ಆಗ್ಬೇಕು.
ಯಾಕ್ರಿ? ಹೌದಾ?
ಆ ಮನ್ಯಾಗಿರ್ತಕ್ಕಂಥ ಅತ್ತಿಗೆ ಯಾವಾಗ ನೀ ತಾಯಿ ತರ ನೋಡ್ಕೋತಿ ನೋಡು, ಅತ್ತಿದ್ದಕ್ಕೆ ಮುಂದೆ ತಾಯಿ ಆತಾಳ, ತಾಯಿಯಾಗಿ ಸೊಸಿ ತರ ನೋಡ್ಕೊಳಂಗಿಲ್ಲ, ನಿನಗ ಮಗಳ ತರ ನೋಡ್ಕೋತಾಳ, ಮಗಳಕ್ಕಿಂತ ಹೆಚ್ಚಿನ ರೀತಿ ಒಳಗೆ ನೋಡ್ಕೋತಾಳ.
ಅತ್ತನು
ಅದಕ್ಕೆ ನಿನ್ನ ಮನಸ್ಸು ಚೇಂಜ್ ಮಾಡೋ ಸಲುವಾಗಿ ಹಿಂಗ ನಾನು ಒಂದು ಟಾಣಿಕ್ ಗೋಳಿ ಕೊಟ್ಟಿನ ಮಗಳ ಅಂದುಕೊಳ್ಳೇನೆ.
ತಾಡಿ. ಹೌದು
ಯಪ್ಪ ನೀ ಮಾಡಿದ್ದು ದೊಡ್ಡ ಕೆಲಸ ಆಯ್ತು, ಪುಣ್ಯದ ಕೆಲಸ ಆಯ್ತು.
ಹೌದು.
ಇನ್ ಮ್ಯಾಲ ನಾ ಅತ್ತಿಗೆ ಬರೀ ಅತ್ತಿ ತರ ನೋಡ್ಕೊಲ್ಲ, ತಾಯಿ ಕಿತ್ತ ಹೆಚ್ಚಿನ ರೀತಿ ಒಳಗೆ ನೋಡ್ಕೋತೀನಪ್ಪ ಅಂತೇಳಿ ತಂದಿ ಪಾದಕ್ಕೆ ನಮಸ್ಕಾರ ಮಾಡಿ ಸ ಮಗಳಿದ್ದಕ್ಕೆ ಮತ್ತ ಅತ್ತಿ ಮನೆಗೆ ಬಂದು ತಾಯಿ ತರ ನೋಡ್ಕೊಳಕತ್ತಳ.
ಹಾ ಹೌದು. ಹೌದಾ?
ಹಾ, ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದಂತ ಹೇಳ್ತಾರ.
ಹೌದು.
ಮೊದಲು ನಾವು ಸುದ್ದಿರ್ಬೇಕು.
ನಾವು ಸೂತಿದ್ರ ಮುಂದ.
ಸುದ್ದಿದ್ರ ಆ ಮುಂದಿನವ್ರು ತಾನೇ ಸುದ್ದ ಆತಾರ, ಮನೆಯವ್ರು ತಾನೇ ಸುದ್ದ ಆತಾರ, ಊರ್ನು ತಾನೇ ಸುದ್ದ ಆತಿರ್ತಾರ. ಖರೆ ನಾನೇ ಸರಿ ಇಲ್ಲ, ಖರೆ ಮನೆಯವ್ರು ಅತ್ತೆ ಸುದ್ದ ಆಗ್ಬೇಕು, ಗಂಡ ಸುದ್ದ ಆಗ್ಬೇಕು, ಆ ಮನೆ ಚಂದ ಇರ್ಬೇಕಂದ್ರೆ ಹೆಂಗ ಆಗ್ತದ?
ಹೌದು ಹೌದು. ಏ ಆಗಲ್ರಿ ಇದು.
ಅದಕ್ಕೆ ನಿಮಗೊಂದು ವಿನಂತಿ ಐತಿ, ದೊಡ್ಡ ಮಾಸ್ತರ್ ಅದಾರ ಅವರು, ಅಂತ ಮಾಸ್ತರ್ಗಳಿಗೆ ಸಿಂಗಲ್ದಾಗ ಮಾತಾಡಕ್ ಹೋಗಬೇಡ್ರಿ, ಏಕವಚನದಾಗ ಮಾತಾಡಕ್ ಹೋಗಬೇಡ್ರಿ ಅಂತಕ್ಕಂಥದ್ದು ಮಾತು ಹೇಳಿ.
ಹೌದು. ಹೇಳಿ.